ನೀರಿನಲ್ಲಿ ಹದಿನೆಂಟು ವಿಧದ ಔಷಧಿ ಗುಣ ಇದೆ. ವಿಶೇಷವಾಗಿ ಅಂದರೆ ಕ್ಯಾನ್ಸರ್ ಕೂಡ ಗುಣ ಆದದ್ದುಂಟು. ಒಂದು ಮಗುವಿಗೆ, ಮೂರು ವರ್ಷದ ಮಗುವಿಗೆ ಕ್ಯಾನ್ಸರ್ ರೋಗ ಇತ್ತು ಕಣ್ಣಿನಲ್ಲಿ. ಅದು ಪ್ರಾರ್ಥನೆ ಮಾಡ್ಕೊಂಡು ಹೋದ ಮೇಲೆ ಆ ನೀರನ್ನು ಬಳಸಿದ ಮೇಲೆ ಅದು ಅದಕ್ಕೆ ಗುಣ ಆಯಿತು. ಇದು ಪಾಂಡವರ ಕಾಲದಲ್ಲಿ ಭೀಮಸೇನ ಮಾಡಿದ ಕಲ್ಯಾಣಿ ಅಂತ ಹೇಳ್ತದೆ. ಮೂರು ದಿನ ಕುಡಿಯುವುದು ಅದನ್ನು, ಇಪ್ಪತ್ತೊಂದು ದಿನ ಸ್ನಾನಕ್ಕೆ ಬಳಸಬೇಕು. ಇಲ್ಲಿ ಹರಿಕೆ ಅಂದರೆ ವಿಶೇಷವಾಗಿ ಅಂದರೆ ತಾಮ್ರದ ಕೊಡ, ತೆಂಗಿನ ನಾರಿನ ಹಗ್ಗ ಕೊಡ್ತೇನೆ ಅಂತ ಪ್ರಾರ್ಥನೆ ಮಾಡ್ಕೊಂಡು ಬಳಸಬೇಕು ಹುಷಾರಿಲ್ಲದವರು.
ಸ್ನೇಹಿತರೆ ನಮಸ್ಕಾರ. ನಾನು ಈಗ ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳ ಹೋಗ್ತಾ ಆನ್ the way Kokkada ಅಂತ ಒಂದು ಕ್ಷೇತ್ರ ಸಿಗುತ್ತೆ. ಕೊಕ್ಕಡದಿಂದ ಒಂದು ಲೆಫ್ಟಿಗೆ ಒಂದು ಕಿಲೋಮೀಟರ್ ಒಳಗಡೆ ಬಂದರೆ ವೈದ್ಯನಾಥೇಶ್ವರ ಅಂತ ಒಂದು ದೇವಸ್ಥಾನ ಸಿಗುತ್ತೆ. ಬ ಇದೊಂದು ಧನ್ವಂತರಿ ಕ್ಷೇತ್ರ ಅಂತ ಕೂಡ ಹೇಳ್ತಾರೆ. ಬಹಳ ಪವರ್ಫುಲ್ ಏನು ಮೆಡಿಕೇಟೆಡ್ ವಾಟರ್ ಇರುವಂಥ ಒಂದು ಸ್ಥಳ ಇದು. ಈ ದೇವಸ್ಥಾನ ಸೌತಡ್ಕ ಗಣಪತಿ ದೇವಸ್ಥಾನದಿಂದ ಮೂರು ಕಿಲೋಮೀಟರ್ ಆಗುತ್ತೆ. ಧರ್ಮಸ್ಥಳದಿಂದ ಬರೋದಾದ್ರೆ ಹದಿನೇಳು ಕಿಲೋಮೀಟರ್ ಆಗುತ್ತೆ. ಹಾಗೆ ಸುಬ್ರಹ್ಮಣ್ಯದಿಂದ ಬರೋದಾದ್ರೆ ಮೂವತ್ತೊಂಬತ್ತು ಕಿಲೋಮೀಟರ್ ದೂರ ಇದೆ. ಇದ್ರ ಬಗ್ಗೆ ನಿಮಗೆ ಪೂರ್ಣವಾದ ಮಾಹಿತಿಯನ್ನು ಇಲ್ಲೊಂದು ರಮಾನಂದ್ ಭಟ್ರು ಅಂತಿದ್ದಾರೆ, ಅವ್ರ ಹತ್ರ ಕೇಳಿ ತಿಳ್ಕೊಳ್ತೀನಿ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ತುಂಬ ಪುರಾತನವಾದ ಕ್ಷೇತ್ರ ಧನ್ವಂತರಿ ಕ್ಷೇತ್ರ ಅಂತ ಹೇಳ್ತಾರೆ. ಶಿವ ಮತ್ತು ವಿಷ್ಣು ಇಲ್ಲಿ ವಿಶೇಷವಾಗಿ ಆರಾಧನೆ ಆಗ್ತದೆ. ಇಲ್ಲಿ ಕಲ್ಯಾಣಿಯ ನೀರಿನಲ್ಲಿ ಹದಿನೆಂಟು ವಿಧದ ಔಷಧಿ ಗುಣ ಇದೆ. ಯಾವುದೇ ಆರೋಗ್ಯ ಸಮಸ್ಯೆ ಬಂದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ನೀರನ್ನು ಬಳಸಿದಲ್ಲಿ ಗುಣ ಆಗ್ತದೆ. ಅಥವಾ ವಿಶೇಷವಾಗಿ ಅಂದರೆ ಕ್ಯಾನ್ಸರ್ ಕೂಡ ಗುಣ ಆದದ್ದುಂಟು. ಅಷ್ಟು ವಿಶೇಷ. ಇಲ್ಲೇ ಒಂದು ಹಳ್ಳಿಯಲ್ಲಿ ಒಂದು ಮಗುವಿಗೆ, ಮೂರು ವರ್ಷದ ಮಗುವಿಗೆ ಕ್ಯಾನ್ಸರ್ ರೋಗ ಇತ್ತು ಕಣ್ಣಿನಲ್ಲಿ. ಅದು ಪ್ರಾರ್ಥನೆ ಮಾಡ್ಕೊಂಡು ಹೋದ ಮೇಲೆ ಆ ನೀರನ್ನು ಬಳಸಿದ ಮೇಲೆ ಅದು ಅದಕ್ಕೆ ಗುಣ ಆಯಿತು. ಈಗ ಡಾಕ್ಟರ್ ಮದ್ದು ಯಾವುದು ಬೇಡ ಅಂತ ಹೇಳಿದ್ದಾರೆ. ಅಂಥದ್ದು ತುಂಬ ಉಂಟು. ಮತ್ತು ಇಲ್ಲಿ ಕೋರಿ ಜಾತ್ರೆ ಆಗ್ತದೆ. ಇಲ್ಲೊಂದು ಒಂದು ಪರ್ಲಾಂಗ್ ದೂರದಲ್ಲಿ ಕೋರಿ ಗದ್ದೆ ಅಂತ, ಆ ಗದ್ದೆ ಅದು ಉತ್ತು ಬಿತ್ತುವ ಕಾರ್ಯಕ್ರಮ. ಅದರಲ್ಲಿ ಹುಷಾರಿಲ್ಲದವರು ತಲೆ ಮೇಲೆ ಸೊಪ್ಪನ್ನು ತಗೊಂಡೋಗಿ ಆ ಗದ್ದೆಗೆ ಹಾಕಿ ಆ ಮಣ್ಣನ್ನು ಹಂಚಿಕೊಳ್ಳುವುದು, ಆಮೇಲೆ ಜಾನುವಾರುಗಳನ್ನು ಇಳಿಸುವುದು, ಆಮೇಲೆ ಉತ್ಸವ ಆಗುವುದು. ಅದೊಂದು ಡಿಸೆಂಬರ್ ಧನು ಸಂಕ್ರಮಣದ ಮರುದಿವಸ ಬರ್ತದೆ. ಮತ್ತು ಇಲ್ಲಿ ಆಟಿ ಅಮಾವಾಸ್ಯೆ ಅಂತ, ಆಷಾಢ ಅಮಾವಾಸ್ಯೆ ಅಂತ, ಅದೊಂದು ಅಮಾವಾಸ್ಯೆ ಬಹಳ ವಿಶೇಷ ನಮ್ಮೂರಿನವರಿಗೆಲ್ಲ. ಇಲ್ಲಿ ಹಾಳೆ ಮರದ ಕಷಾಯ ಅಂತ ಬರ್ತದೆ, ಕೆತ್ತೆ ತೆಗೆದು ಹಾಲು ಬರ್ತದೆ. ಹಾಲನ್ನು ದೇವರಿಗೆ ಅಭಿಷೇಕ ಮಾಡಿ ಆ ನೀರನ್ನು ದೇ ತೀರ್ಥವನ್ನು ಎಲ್ರಿಗೂ ಆ ದಿವಸ ಅಮಾವಾಸ್ಯೆ ದಿವಸ ಕೊಡಲಿಕ್ಕುಂಟು. ಅದರಲ್ಲಿ ಔಷಧಿ ಗುಣ ಇರ್ತದೆ, ಜಾಸ್ತಿ ಇರ್ತದೆ ಅಂತೇಳಿ ಇತಿಹಾಸ. ಮತ್ತು ಯಾವುದೇ ಯಾರು ಇಲ್ಲಿ ಮಧ್ವಾಚಾರ್ಯರು ಬಂದು ಕೃಷ್ಣಾಮೃತ ಮಹಾರ್ಣವ ಗ್ರಂಥ ರಚನೆ ಮಾಡಿದ್ದು ಇಲ್ಲಿ ಅಂತ ಹೇಳ್ತದೆ. ಆದರೆ ಅವರು ಬಂದದ್ದು ಏಳ್ನೂರು ಎಂಟುನೂರು ವರ್ಷದ ಇತಿಹಾಸ. ಇದು ಪಾಂಡವರ ಕಾಲದಲ್ಲಿ ಭೀಮಸೇನ ಮಾಡಿದ ಕಲ್ಯಾಣಿ ಅಂತ ಹೇಳ್ತದೆ. ಆವಾಗ ಐದು ಸಾವಿರ ವರ್ಷ ಮೇಲ್ಪಟ್ಟು ಹೇಳ್ತದೆ. ನಮಗೆ ದಾಖಲೆ ಯಾವುದಿಲ್ಲ, ಕಲ್ಯಾಣಿನ ಮಾತ್ರ ನಾವು ಹೇಳ್ತೇವೆ ಅಷ್ಟೇ.
ಆ ಕಲ್ಯಾಣಿಯಲ್ಲಿ ನೀರು ತಗೊಂಡೋಗಿ
ಮೂರು ದಿನ ಕುಡಿಯುವುದು ಅದನ್ನು, ಇಪ್ಪತ್ತೊಂದು ದಿನ ಸ್ನಾನಕ್ಕೆ ಬಳಸಬೇಕು. ಶುದ್ಧವಾಗಿ ಬ ಬಳಸಿದಲ್ಲಿ ಎಲ್ಲ ರೋಗಗಳು ನಿವಾರಣೆ ಆಗ್ತದೆ ಅಂತ ಹೇಳ್ತದೆ. ಯಾವ ಚರ್ಮ ಕಾಯಿಲೆ ಆಗಲಿ, ಉಬ್ಬಸರ ಇದಾಗಲಿ.
ಹರಕೆ
ಇಲ್ಲಿ ಹರಿಕೆ ಅಂದರೆ ವಿಶೇಷವಾಗಿ ಅಂದರೆ ತಾಮ್ರದ ಕೊಡ, ತೆಂಗಿನ ನಾರಿನ ಹಗ್ಗ ಕೊಡ್ತೇನೆ ಅಂತ ಪ್ರಾರ್ಥನೆ ಮಾಡ್ಕೊಂಡು ಬಳಸಬೇಕು ಹುಷಾರಿಲ್ಲದವರು. ಹುಷಾರಾದ ಮೇಲೆ ಅದನ್ನು ದೇವರಿಗೆ ಅರ್ಪಣೆ ಮಾಡಿ ಯಾವ ಕಾಯಿಲೆಯೂ ಆಗ್ತದೆ.
ಯಾವುದೇ ಯಾವುದೇ ಕಾಯಿಲೆ
ಹಾಗೆ ಅಷ್ಟು ವಿಶೇಷ.
ಇಲ್ಲಿ ವಿಶೇಷವಾಗಿ ನಂದಿ, ನಂದಿ ಅಂದರೆ ಇಲ್ಲಿ ನಂದಿಯ ಭುಜ ಮಾತ್ರ ಇಲ್ಲಿ ಇರುವುದು. ಇಲ್ಲಿಂದ ಹದಿನೇಳು ಕಿಲೋಮೀಟರ್ ದೂರ ಶಿಶಿಲ ಅಂತ ಒಂದು ಊರುಂಟು. ಆ ಊರಿನಲ್ಲಿ ದೇವಸ್ಥಾನದ ಎದುರು ಭಾಗ ನಂದಿ, ನಂದಿಯ ಬಾಲ ಇದೆ ಇದರದ್ದು. ಮತ್ತು ರಾಮಕುಂಜ ಅಂತ ನಮ್ಮ ವಿಶೇಷ ತೀರ್ಥರ ಊರು, ಅಲ್ಲಿ ರಾಮಕುಂಜೇಶ್ವರ ದೇವಸ್ಥಾನದ ಬುಡದಲ್ಲಿ ಇದರ ತಲೆಯ ಭಾಗ ಇದೆ. ಇದು ಅಷ್ಟು ದೊಡ್ಡ ನಂದಿ ಅಂತ ಹೇಳ್ತದೆ. ಅದು ಅದನ್ನು ಉದ್ಭವ ತೆಗಿಲಿಕ್ಕೆ ಬರುವುದಿಲ್ಲ, ಅಷ್ಟು ವಿಶೇಷ.
ಇಲ್ಲಿಂದ ಇನ್ನೊಂದು ರಾಮಕುಂಜ ಎಷ್ಟು ಕಿಲೋಮೀಟರ್?
ಅಲ್ಲಿ ರಾಮಕುಂಜ ಒಂದು ಹದಿನೈದು ಕಿಲೋಮೀಟರ್ ದೂರ ಆಗ್ಬೋದು, ಹದಿನೈದು ಕಿಲೋಮೀಟರ್ ದೂರ ರಾಮಕುಂಜೇಶ್ವರ ತಲೆ ಅಲ್ಲಿದೆ, ಅಷ್ಟು ವಿಶೇಷ.
ಅಲ್ಲಿ ತಲೆ ಭಾಗ
ಮತ್ತು ಆರೋಗ್ಯ ಸಲುವಾಗಿ ಏನೇ ಪ್ರಾರ್ಥನೆ ಮಾಡಿಕೊಂಡ್ರು ಗುಣ ಆಗ್ತದೆ. ಉಬ್ಬಸ, ನೆಗಡಿ, ಅಲರ್ಜಿ ಇದೆಲ್ಲ ಗುಣ ಆಗ್ತದೆ ಅಂತ ಹೇಳ್ತದೆ. ಮತ್ತು ಜಾತ್ರೆ ಬಂದು ಮೇಯಲ್ಲಿ ಬರ್ತದೆ. ಮೇ ಒಂದನೇ ತಾರೀಕು ಧ್ವಜಾರೋಹಣ ಆಗಿ ಆರನೇ ತಾರೀಕು ರಥೋತ್ಸವ ಎಲ್ಲ ಆಗ್ಲಿಕ್ಕೆ ಉಂಟು ಪ್ರತಿ ವರ್ಷ.
ಪ್ರತಿ ವರ್ಷ ಮೇ ಒಂದು
ಅದೇ ಒಂದೇ ಅಪ್ಪ, ಅದು ಒಂದೊಂದು ದಿವಸ ಮೇ ಒಂದು ಅಥವಾ ಎರಡು ಬರ್ತದೆ, ಆರು ಅಥವಾ ಏಳು ರಥೋತ್ಸವ, ಎಂಟು ದಿವಸ ಜಾತ್ರೆ.
ನಕ್ಷತ್ರ. ನಿಮ್ಮ ಹೆಸರು?
ನನ್ನ ಹೆಸರು ರಮಾನಂದ ಭಟ್ ಅಂತೇಳಿ. ನಾನೊಂದು ಇಪ್ಪತ್ತು ವರ್ಷದಿಂದ ಇಲ್ಲಿ ಅರ್ಚಕನಾಗಿದ್ದೇನೆ.
Thank you. Temple full renovate ಆಗ್ತಾ ಇದೆ ಈಗ. ಇನ್ನೊಂದು ಒನ್ ಇಯರಲ್ಲಿ ಫುಲ್ ಕಂಪ್ಲೀಟ್ ಆಗ್ಬೋದು, ಆವಾಗ ಚೆನ್ನಾಗಿರುತ್ತೆ. ನಾವೀಗ ದೇವಸ್ಥಾನ ಎಲ್ಲ ರಿನೋವೇಟ್ ಆಗ್ತಾ ಇರುವಾಗ ಬಂದಿರುವಂಥದ್ದು. ನಿಮಗೆ ಈ ದೇವಸ್ಥಾನ ಬೆಳಿಗ್ಗೆ ಆರು ಗಂಟೆಯಿಂದ ಒಂದು ಗಂಟೆ ತನಕ ಓಪನ್ ಇರುತ್ತೆ. ಹಾಗೆ ಈವ್ನಿಂಗ್ ಫೋರ್ ಟು ಸೆವೆನ್ ಸ್ವಲ್ಪ ಕ್ರೌಡ್ ಇದ್ದರೆ ತ್ರೀ ಓ ಕ್ಲಾಕಿಗೆ ಓಪನ್ ಆಗುತ್ತೆ. ನನ್ನ ಬ್ಯಾಕ್ ಸೈಡ್ ಕಾಣಿಸ್ತಾ ಇದೆಯಲ್ಲ, ಇದೇ ಪುಷ್ಕರಣಿ. ತುಂಬ ಮೆಡಿಕೇಟೆಡ್ ವಾಟರ್ ಅಂತೆ. ಬನ್ನಿ ಕೆಳಗಡೆ ಹೋಗಿ ನೋಡುವ. ಈ ಪುಷ್ಕರಣಿಯ ಮಧ್ಯದಲ್ಲಿ ಒಂದು ಶಿವನ ಸಾನ್ನಿಧ್ಯ ಇದೆ. ಅದರ ಬಲಭಾಗದಲ್ಲಿ ಆ, ಏನು ನಾವು ಹದಿನೆಂಟು ವಿಧದ ಔಷಧೀಯ ಗುಣ ಇರುವಂತಹ ತೀರ್ಥಬಾವಿ ಇರುವಂಥದ್ದು. ನೀವು ಇನ್ ಕೇಸ್ ಇಲ್ಲಿ ಬಂದು ಆರೋಗ್ಯ ಸಮಸ್ಯೆ ಬಗ್ಗೆ ಏನಾದರೂ ಹರಕೆ ಮಾಡಿಕೊಂಡಿದ್ರೆ ಆ ಸಮಸ್ಯೆ ಎಲ್ಲ ಪರಿಹಾರ ಆದಮೇಲೆ ನೀವು ಇಲ್ಲಿ ಬಂದು ಹರಕೆಗಳನ್ನು ಒಪ್ಪಿಸ್ಬೋದು. ಆ ಹರಕೆಗಳನ್ನು ಒಪ್ಪಿಸಲಿಕ್ಕೆ ನಿಮಗೆ ದೇವಸ್ಥಾನದಲ್ಲೇ ಅದ್ರ ಏನು ಕೊಡ ಮತ್ತು ನಾರಿನ ಹಗ್ಗವನ್ನು ಅವರು ನೀಡ್ತಾರೆ. ಅಲ್ಲಿ ಒಂದು ಸಣ್ಣ ಅಮೌಂಟ್ ಇದೆ, ಅದನ್ನು ಕೊಟ್ಟರೆ ಅವರೇ ನಿಮಗೆ ಬೇಕಾಗಿರುವಂಥ ಹರಕೆ ಸಾಮಗ್ರಿಗಳನ್ನೆಲ್ಲ ಕೊಡ್ತಾರೆ. ಸ್ನೇಹಿತರೆ, ನಾನು ವಿಡಿಯೋ ಮಾಡ್ತಾ ಇರುವಾಗಲೇ ಮಳೆ ಬಂತು. ಸೊ ಅಲ್ಲಿ ಜಾಸ್ತಿ ಹೊತ್ತು ನಿಲ್ಲಿಕ್ಕಾಗಲಿಲ್ಲ. ಒಂದು ಒಳ್ಳೆ ದೇವಸ್ಥಾನ ನೋಡ್ಬೋದು, ನೋಡಲಿಕ್ಕೂ ಚೆನ್ನಾಗಿದೆ. ಮತ್ತು ಮೇಯ್ನಾಗಿ ಇದೊಂದು ಧನ್ವಂತರಿ ಕ್ಷೇತ್ರ ಆಗಿರೋದ್ರಿಂದ ಧರ್ಮಸ್ಥಳ ಸುಬ್ರಹ್ಮಣ್ಯ ಬರುವಂಥ ಭಕ್ತರು ಜಾಸ್ತಿ ಇಲ್ಲಿ ವಿಸಿಟ್ ಮಾಡ್ತಾ ಇದ್ದಾರೆ ಅಟ್ ಪ್ರೆಸೆಂಟ್. ಹಾಗೆ ಇಲ್ಲಿನ ನೀರನ್ನೆಲ್ಲ ತಗೊಂಡೋಗಿ ಮನೆಯಲ್ಲಿ ಪ್ರೋಕ್ಷಣೆ ಮಾಡಿಕೊಂಡು, ತೀರ್ಥ ಸೇವನೆ ಮಾಡಿಕೊಂಡು ಕೆಲವೊಂದು ಏನು ಆರೋಗ್ಯ ಸಮಸ್ಯೆಯಿಂದ ಮುಕ್ತರಾಗಿರ್ತಾರೆ. ಸೊ ನೀವು ಈ ಕಡೆ ಎಲ್ಲಾರು ಬಂದರೆ ಖಂಡಿತವಾಗ್ಲೂ ಒಂದ್ಸಲ ವಿಸಿಟ್ ಮಾಡಿ. ಹಾಗೆ ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.